ಶಿವಾಲಯ ವರ ಹಿಮಾಲಯ ಕಲಿಸೋಟಲಿನ ಜ್ವಾಲೆಯ ಕಿರಿಕ ಮಹಿಮೆಯ ಓಟಗಾರಿಪ ಕೈದು ಮಾಡಿದ ವೈರಿಯ. ಮೂರು ದಿಕ್ಕಿನ ಕಡಲ ತಡಿಯಿಂದೋಡಿ ಬನ್ನಿರಿ ಬನ್ನಿರಿ, ಮಲಗಿ ಉಕ್ಕಿನ ಗುಡ್ಡದೊರೆಸುತ್ತ ಗೆಲುವು ನಿಶ್ಚಿತವೆನ್ನಿರಿ. ಮೂರು ದಿಕ್ಕಿನ ಕಡಲ ತಡಿಯಿಂದೋಡಿ ಬನ್ನಿರಿ ಬನ್ನಿರಿ.
ಬಂಧುಗಳೇ, ಅತ್ಯಧಿಕ ಸಂಖ್ಯೆಯಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ. ಸಾವಿರದ ಒಂಬೈನೂರ ನಲವತ್ತ ಏಳು ಆಗಸ್ಟ್ ಹದಿನಾಲ್ಕರ ಆ ಮಧ್ಯರಾತ್ರಿ ನೂರು ವರ್ಷಗಳ ರಕ್ತ ರಂಜಿತ ಸ್ವಾತಂತ್ರ್ಯ ಹೋರಾಟದ ಫಲರೂಪವಾಗಿ ಸ್ವಾತಂತ್ರ್ಯವನ್ನ ಸವಿ ಎನ್ನುವ ಜೊತೆ ಜೊತೆಗೆ ಅಖಂಡವಾಗಿರುವಂತಹ ಭಾರತವನ್ನ ತ್ರಿಖಂಡವಾಗಿರಿಸಿದಂತಹ ಕರಾಳ ರಾತ್ರಿ ಸಾವಿರದ ಒಂಬೈನೂರ ನಲವತ್ತ ಏಳು ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ. ಅಂದು ತುಂಡಾದ ಭಾರತವನ್ನ ಮತ್ತೆ ಒಂದಾಗಿಸುವ ಸಲುವಾಗಿ, ನಮ್ಮೆಲ್ಲರ ಮನಸ್ಸುಗಳನ್ನ ಒಂದು ಮಾಡುವ ಸಲುವಾಗಿ, ನಮ್ಮೆಲ್ಲರ ಎದೆಯೊಳಗಿನ ಅಗ್ನಿಯನ್ನ ಪ್ರತಿಬಿಂಬಿಸುವಂತೆ ಇದೀಗ ಪಂಜಿನ ಮೆರವಣಿಗೆ ಪಂಜಿನ ಮೆರವಣಿಗೆ ಶಾಸ್ತ್ರಿ ವೃತ್ತದಿಂದ ಹೊರಡಿದೆ. ಚನ್ನಕೇಶವ ದೇಗುಲದ ಮುಂಭಾಗದಲ್ಲಿ ಸಂಕಲ್ಪ ಸಮಾವೇಶ ಜರುಗಲಿದೆ. ಬಂಧುಗಳೇ, ಅತ್ಯಧಿಕ ಸಂಖ್ಯೆಯಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ. ಜಾತಿಯ ಭಾಷೆಯ ಆಧಾರದಲ್ಲಿ, ಧರ್ಮದ ಆಧಾರದಲ್ಲಿ ಅಲ್ಲಲ್ಲಿ ಪ್ರತ್ಯೇಕತೆಯ ಕೂಗುಗಳು, ಬಾಹ್ಯ ಶಕ್ತಿಗಳ ಅತಿಕ್ರಮಣ, ಅಲ್ಲಲ್ಲಿ ಭಯೋತ್ಪಾದನೆ, ನುಸುಳುಕೋರರು, ದಿನನಿತ್ಯದ ಬದುಕಿನ ಸಮಸ್ಯೆಗಳು ಒಂದೆಡೆಯಾದರೆ, ಹಿಂದೂ ಸಮಾಜಕ್ಕೆ ಆಗುತ್ತಿರುವ ಅನ್ಯಾಯವನ್ನ ಖಂಡಿಸಿ ಹಿಂದೂ ಧರ್ಮದ ಮಾನಬಿಂದುಗಳಾಗಿರುವಂತಹ ಗೋವು, ಸ್ತ್ರೀ, ಮಂದಿರಗಳ ಮೇಲೆ ನಿರಂತರವಾಗಿ ನಡೆಯುತ್ತಿರುವಂತಹ ದೌರ್ಜನ್ಯಗಳನ್ನ ಖಂಡಿಸಿ ಅಖಂಡ ಭಾರತ ಸಂಕಲ್ಪ ದಿನಾಚರಣೆ ಈ ದಿನ. ಬಂಧುಗಳೇ, ಅತ್ಯಧಿಕ ಸಂಖ್ಯೆಯಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ. ಧರ್ಮದ ಆಧಾರದಲ್ಲಿ, ಭಾಷೆಯ ಆಧಾರದಲ್ಲಿ, ಜಾತಿಯ ಆಧಾರದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಪ್ರತ್ಯೇಕತೆಯ ಕೂಗುಗಳು ಕೇಳಿಬರುತ್ತಿವೆ. ಅಖಂಡವಾಗಿದ್ದ ಭಾರತವನ್ನು ತ್ರಿಖಂಡವಾಗಿರಿಸಿದಂತಹ ಕರಾಳ ರಾತ್ರಿ ಸಾವಿರದ ಒಂಬೈನೂರ ನಲವತ್ತ ಏಳು ಆಗಸ್ಟ್ ಹದಿನಾಲ್ಕನೇ ತಾರೀಕಿನ ಮಧ್ಯರಾತ್ರಿಯಂದು ಅಂದು ತುಂಡಾದ ಭಾರತವನ್ನು ಮತ್ತೊಮ್ಮೆ ಒಂದಾಗಿಸುವುದಕ್ಕಾಗಿ, ನಮ್ಮೆಲ್ಲರ ಎದೆಯೊಳಗಿನ ಅಗ್ನಿಯನ್ನು ಪ್ರತಿಬಿಂಬಿಸುವುದಕ್ಕಾಗಿ.
ಶಿವಾಲಯ ವರ ಹಿಮಾಲಯ ಕಲಿಸೋಟಲಿನ ಜ್ವಾಲೆಯ ಕಿರಿಕ ಮಹಿಮೆಯ ಓಟಗಾರಿಪ ಕೈದು ಮಾಡಿದ ವೈರಿಯ.
ಮೂರು ದಿಕ್ಕಿನ ಕಡಲ ತಡಿಯಿಂದೋಡಿ ಬನ್ನಿರಿ ಬನ್ನಿರಿ, ಮಲಗಿ ಉಕ್ಕಿನ ತುಕ್ಕ ನೊರೆಸುತ್ತ ಗೆಲುವು ನಿಶ್ಚಿತವೆನ್ನಿರಿ. ಮೂರು ದಿಕ್ಕಿನ ಕಡಲ ತಡಿಯಿಂದೋಡಿ ಬನ್ನಿರಿ ಬನ್ನಿರಿ, ಮಲಗಿ ಉಕ್ಕಿನ ತುಕ್ಕ ನೊರೆಸುತ್ತ ಗೆಲುವು ನಿಶ್ಚಿತವೆನ್ನಿರಿ. ಯಾವ ಮಾತೆಯ ಯಾವ ಮಣ್ಣಿನ ಮಕ್ಕಳೆಂಬುವ ತೋರಿರಿ, ಹಸಿದಿಗ ಶಸ್ತ್ರ ಹಿಡಿಯುತ್ತ ಶತ್ರು ಸೇನೆಯ ನಿರೀರಿ, ಶತ್ರು ಸೇನೆಯ ನಿರೀರಿ. ಹಿಮಾಲಯ ವರ ಹಿಮಾಲಯ ಕಲಿಸೋಡಲಿತ ಜ್ವಾಲೆಯ, ಮಹಿಮೆಯ ಓನಗಾಧಿಪ ಕೈಸು ನಾಡಿನ ವೈರಿಯ. ವರ ಹಿಮಾಲಯ ವರ ಹಿಮಾಲಯ ಕಲಿಸೋಡಲಿತ. ಮೂರು ದಿಕ್ಕಿನ ಕಡಲ ತಡಿಯಿಂದೋಡಿ ಬನ್ನಿರಿ ಬನ್ನಿರಿ, ಮಲಗಿ ಉಕ್ಕಿನ ತುಕ್ಕ ನೊರೆಸುತ್ತ ಗೆಲುವು ನಿಶ್ಚಿತವೆನ್ನಿರಿ. ಮೂರು ದಿಕ್ಕಿನ ಕಡಲ ತಡಿಯಿಂದೋಡಿ ಬನ್ನಿರಿ ಬನ್ನಿರಿ, ಮಲಗಿ ಉಕ್ಕಿನ ತುಕ್ಕ ನೊರೆಸುತ್ತ ಗೆಲುವು ನಿಶ್ಚಿತವೆನ್ನಿರಿ. ಯಾವ ಮಾತೆಯ ಯಾವ ಮಣ್ಣಿನ ಮಕ್ಕಳೆಂಬುವ ತೋರಿರಿ, ಕೈಗೆ ಹಸಿದಿಹ ಶಸ್ತ್ರ ನಿರಿಯುತ ಶತ್ರು ಸೇನೆಯ ನಿರೀರಿ, ಶತ್ರು ಸೇನೆಯ ನಿರೀರಿ. ಶಿವಾಲಯ ವರ ಹಿಮಾಲಯ ಕಲಿಸೋಡಲಿತ ಜ್ವಾಲೆಯ,
ಮೆರವಣಿಗೆಯಲ್ಲಿ ಪಾಲ್ಗೊಂಡಂತಹ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ತಾವು ಕೈಯಲ್ಲಿ ಹಿಡಿದಿರುವಂತಹ ಪಂಜನ್ನ ತಾವು ಎಲ್ಲರೂ ಒಂದೇ ಕಡೆ ಹಾಕಬೇಕು. ಎಲ್ಲೆಂದರಲ್ಲಿ ತಾವು ಪಂಜನ್ನ ಹಾಕಬೇಡಿ. ತಾವು ಪಂಜನ್ನ
ತಾಯಿ ಭಾರತೀಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ. ಹಿಂದೂ ಸಾಗರದ ಬಿಂದು ಬಿಂದುಗಳೇ ಒಂದು ಗೂಡಿ ಬನ್ನಿ. ಭರತ ಭೂಮಿಯಲ್ಲಿ ಭರದಿ ಭೋರಿಡಲಿ ದಿವ್ಯ ಪಾಂಚಜನ್ಯ. ಯೋಗ ಯಾಗಗಳ ತ್ಯಾಗ ಭೂಮಿಯಲ್ಲಿ ಜನಿಸಿದವರೇ ಧನ್ಯ. ನಾಡ ರಕ್ಷಣೆಗೆ ಬಾಳ ಕ್ಷಣ ಕ್ಷಣವ ಮುಡಿಪು ನೀಡ ಬನ್ನಿ, ಮುಡಿಪು ನೀಡ ಬನ್ನಿ.
ಗೌರವಾನ್ವಿತ ಗಣ್ಯ ಅತಿಥಿಗಳು ಈಗಾಗಲೇ ವೇದಿಕೆಯನ್ನ ಅಲಂಕರಿಸಿದ್ದಾರೆ.
ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ. ಸುಪ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಪುಲ್ಲಕುಸುಮಿತ ದ್ರುಮದಳ ಶೋಭಿನಿ ಸುಹಾಸಿನಿ ಸುಮಧುರ ಭಾಷಿಣಿ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ.
ಇನ್ನು ಮುಂದೆ ಆಗಿ ಒಂದು ಹೆಜ್ಜೆ ಪ್ರಪಂಚದವರೆಗೂ ಸಹ ತಲುಪಿ ತಲುಪಿಸುವಂತ ಕಾರ್ಯಕ್ರಮ ನಾವು ಮಾಡಬೇಕು. ಯಾಕಂತ ಹೇಳಿದ್ರೆ ಒಗ್ಗಟ್ಟಿದ್ದರೆ ಬಲ ಇದೆ, ಹೌದು. ಐದು ಬೆರಳು ಒಂದು ತರ ಇಲ್ಲ, ಐದು ಬೆರಳನ್ನು ಒಟ್ಟಿಗೆ ತರುವಂತ ಕೆಲಸ ನಾವು ಮಾಡಬೇಕು. ನಾವು ಮಾಡುವಂತ ಕೆಲಸದಲ್ಲಿ ಒಂದು ಧ್ಯೇಯ, ಅದರ ಒಂದು ಪಾಯಿಂಟ್, ಬಿಂದು ಬಿಂದು ಬೇಕು. ಒಳ್ಳೆ ಕೆಲಸ ನಾವು ಒಂದು ಮಾಡಿದ ಕೆಲಸವು ಹತ್ತು ಜನರಿಗೆ ಪ್ರಯೋಜನವಾಗುವಂತ ಕೆಲಸ ಆಗಬೇಕು. ಯಾರು ಬಡವರಿಗೆ ಅವರಿಗೆ ತೊಂದರೆ ಆಗುವಂಥದ್ದಲ್ಲ, ಅದು ನನಗೆ ವಿಶ್ವಾಸ ಇದೆ.
ನಮ್ಮದು ಸೋತ ಇತಿಹಾಸ ಅಲ್ಲ, ನಮ್ಮ ಪರಾಕ್ರಮದ ಇತಿಹಾಸ. ಯಾವಾಗ ಯಾವಾಗ ನಮ್ಮ ಮೇಲೆ ದಾಳಿಯಾಗಿದೆ ಆವಾಗ ಆವಾಗ ನಾವು ಅದಕ್ಕೆ ಪ್ರತ್ಯುತ್ತರವನ್ನ ಕೊಡ್ತಾನೆ ಬಂದಿದ್ದೇವೆ. ಆ ನಮ್ಮ ಪರಾಕ್ರಮದ ಇತಿಹಾಸವನ್ನ ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸ್ಬೇಕು. ಅದಕ್ಕೋಸ್ಕರ ಈ ಕಾರ್ಯಕ್ರಮ.
ಪಠ್ಯ ಪುಸ್ತಕದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರನ್ನ ಕೇಳಿದ್ರೆ ಒಂದಿಷ್ಟು ಗಾಂಧಿ ಪರಿವಾರದ ಹೆಸರನ್ನ ಬಿಟ್ರೆ ನಿಜವಾಗಿ ಈ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಪ್ರಾಣವನ್ನರ್ಪಣೆ ಮಾಡಿದ ವೀರರ ಹೆಸರುಗಳು ಕಾಣ್ಲಿಕ್ಕೆ ಸಿಗೋದಿಲ್ಲ. ಚಂದ್ರಶೇಖರ್ ಆಜಾದನ್ನ ಎಲ್ಲೋ ಒಂದು ಕಪ್ಪು ಚುಕ್ಕೆ ಮಾಡಿ ಬದಿಗಿಡ್ತಾರೆ. ಈ ದೇಶದ ಮೊದಲ ಕ್ರಾಂತಿಕಾರಿ ಸಂಘಟನೆಯನ್ನು ಹುಟ್ಟಿ ಹಾಕಿದ ವೀರ ಸಾವರ್ಕರ್ ಅವರಿಗೆ ಚಪ್ ಕಪ್ಪು ಮಸಿಯನ್ನ ಇಡ್ತಾರೆ. Vasudeva Balwant Phadke, P V Iyer, Lokmanya Tilak, Subhash Chandra Bose, Pandit Shyam Krishna, Madam Cama, Lal Haridayal ವೀರರು ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡ್ತಾರೆ. ಜೊತೆಗೆ ಈ ದೇಶಕ್ಕೆ ಕಂಟಕ ಕಂಟಕರಾಗಿದ್ದ ರಾಕ್ಷಸರ ವಧೆಯನ್ನು ಕೂಡ ಮಾಡ್ತಾರೆ. ಈ ಸ್ವಾತಂತ್ರ್ಯ ಬಂದದ್ದು ಕೇವಲ ಉಪ್ಪಿನ ಅಥವಾ ಉಪವಾಸದ ಸ್ವಾತಂತ್ರ್ಯದಿಂದ ಅಲ್ಲ, ಈ ದೇಶಕ್ಕೆ ಬಂದ ಸ್ವಾತಂತ್ರ್ಯ ರಕ್ತದಿಂದ, ರಕ್ತ ಕ್ರಾಂತಿಯಿಂದ. ಅದನ್ನು ನೆನಪಿಸುವಂತ ಕಾರ್ಯ ಆಗಬೇಕು. ಯಾವಾಗ ಒಂದು ಜನಾಂಗ ತಮ್ಮ ಪೂರ್ವಜರ ಇತಿಹಾಸವನ್ನ ಮರೆತು ಬಿಡುತ್ತೋ ಆ ಜನಾಂಗ ನಾಶ ಆಗುತ್ತೆ ಅನ್ನತಕ್ಕಂಥ ನಮ್ಮ ಪೀಳಿಗೆಗೆ, ಮುಂದಿನ ಪೀಳಿಗೆಗೆ ನಮ್ಮ ಪರಾಕ್ರಮದ ಇತಿಹಾಸವನ್ನು ತಿಳಿಸಬೇಕು. ಅದಕ್ಕೋಸ್ಕರ ಈ ಕಾರ್ಯಕ್ರಮ ಆಗ್ತಾ ಇದೆ. ಇಡೀ ವಿಶ್ವದಲ್ಲೇ ಭಾರತ ಅತ್ಯಂತ ಸುಂದರ ದೇಶ ಅಂತ ಹೇಳ್ತಾರೆ. ಬರೀ ಸುಂದರ ದೇಶ ಅಲ್ಲ, ಜ್ಞಾನಿಗಳ ದೇಶ. ಸಂಪತ್ತಿತ್ತು, ಬೇಕಾದಷ್ಟು ಸಂಪತ್ತು. ಎಷ್ಟು ಸಂಪತ್ತಿತ್ತು ಅಂತ ಕೇಳಿದ್ರೆ, ಒಂದು ಬಾರಿ ಹಡಗು ಬಂದ್ರೆ, ಬ್ರಿಟಿಷರ ಹಡಗು ಬಂದ್ರೆ ಹದಿನಾರು ಹಡಗನ್ನ ಒಂದೇ ಬಾರಿಗೆ ಚಿನ್ನದ ನಾಣ್ಯಗಳನ್ನ ಕೊಟ್ಟು ಖರೀದಿ ಮಾಡುವಂತಹ ಗುಜರಾತಿ ವ್ಯಾಪಾರಿ ಇದ್ದ. ಒಬ್ಬನೇ ವ್ಯಾಪಾರಿ ಅದನ್ನ ಖರೀದಿ ಮಾಡ್ತಾ ಇದ್ದ. ಮುತ್ತು ರತ್ನಗಳನ್ನ, ಚಿನ್ನವನ್ನ ದಾರಿಯಲ್ಲಿ ಸೇರು ಪಾವುಗಳಲ್ಲಿ ಮಾರ್ತಾ ಇದ್ರು. ಜ್ಞಾನ ಇತ್ತು. ಭಾರತ ಯಾರ ಮೇಲೂ ಕೂಡ ದಂಡೆತ್ತಿ ಹೋಗೇ ಇಲ್ಲ. ಭಾರತ ಅಂತ ನಮ್ಮ ಪರಮ ಪೂಜ್ಯ ವಿದ್ಯಾನಂದ ಶೆಣೈ ಗುರೂಜಿಯವರ ನೆನಪು ಬರುತ್ತೆ. ಭಾರತ ದರ್ಶನ ಮಾಡುವಾಗ ಸುಂದರವಾಗಿ ತಾಯಿನ ವರ್ಣನೆ ಮಾಡ್ತಾರೆ. ಭಾರತ ಅಂತ ಹೇಳಿದ್ರೆ ಜ್ಞಾನದಲ್ಲಿ ಬದುಕುವವ ಅಂತ, ಭಾವ ರಾಗ ತಾಳದ ಸಮ್ಮಿಲನ ಭಾರತ ಅಂತ ಹೇಳ್ತಾರೆ. ಹಾಗಾಗಿ ಭಾರತದ ಮೇಲೆ ದಾಳಿ ಆಗುತ್ತೆ. ಇಡೀ ವಿಶ್ವಕ್ಕೆ ಎಲ್ಲವನ್ನೂ ಕೊಟ್ಟಿದ್ದು ಭಾರತ, ಜ್ಞಾನವನ್ನು ಕೊಟ್ಟಿದ್ದು ಭಾರತ, ಲೋಹವನ್ನು ಕೊಟ್ಟಿದ್ದು ಭಾರತ, ಅರೆ ಉಡುಗೆಯನ್ನು ಕೊಟ್ಟಿದ್ದು, ಹುಟ್ಟುವ ಉಡುಗೆ ಹೀಗಿದೆ ಅಂತ ತೋರಿಸಿಕೊಟ್ಟಿದ್ದು ಭಾರತ. ಹಾಗಾಗಿ ಜ್ಞಾನ, ಆ ಸಂಪತ್ತನ್ನ ಹುಡುಕಿಕೊಂಡು ಬರ್ತಾರೆ.
ಮೊತ್ತ ಮೊದಲಿಗೆ ಭಾರತಕ್ಕೆ ಅಲೆಕ್ಸಾಂಡರ್ ದಾಳಿ ಮಾಡ್ತಾನೆ. ಇನ್ನೇನು ದಾಳಿ ಭಾರತಕ್ಕೆ ಬರಬೇಕು ಅನ್ನತಕ್ಕಂಥ ನಿಟ್ಟಿನಲ್ಲಿ ಭಾರತದ ಗಡಿ ಭಾಗದಲ್ಲಿ ಒಂದು ರಾಜ ಇರ್ತಾನೆ, ಚಿಕ್ಕ ರಾಜ, ಪುಟ್ಟ ರಾಜ ಇರ್ತಾನೆ. ಅವನ ಹೆಸರು ಅಶೋಕ ರಾಜ ಅಂತ. ಈ ಅಲೆಕ್ಸಾಂಡರ್ನನ್ನ ತಡೆಯುವಂತ ಕೆಲಸವನ್ನ ಮಾಡ್ತಾನೆ ಅವನು. ಸುಮಾರು ಹೊತ್ತು ಯುದ್ಧ ಆಗುತ್ತೆ. ಯಾವಾಗ ರಾಜ ಸೋಲೊಪ್ಕೊಳ್ತಾನೋ ತನ್ನ ರಾಣಿ ಕುದುರೆಯನ್ನ ಏರಿ ಕತ್ತಿಯನ್ನ ಹಿಡಿದು ಬರ್ತಾಳೆ. ಆ ರಾಣಿ ಬರುವಂತದನ್ನ ಸುದ್ದಿ ಕೇಳಿ ಮನೆ ಮನೆಯ ಹೆಣ್ಣು ಮಕ್ಕಳು ಕಚ್ಚೆಯನ್ನ ಕಟ್ಟಿ ಮನೆಯೊಳಗಿನ ಕತ್ತಿಯನ್ನು ಹಿಡ್ಕೊಂಡು ಅವನ ಮೇಲೆ ಯುದ್ಧಕ್ಕೆ ಬರ್ತಾರೆ. ನಮ್ಮ ಮಾತೆಯೇನು ಕಡಿಮೆ ಇಲ್ಲ. ರಾಣಿ ಚೆನ್ನಮ್ಮ ಇರ್ಬೋದು, ಈ ನೆಲದ ರಾಣಿ ಅಬ್ಬಕ್ಕ ಇರ್ಬೋದು, ಅವರು ಕೂಡ ಹೆಣ್ಣು ಮಕ್ಕಳು ಕೂಡ ಪರಾಕ್ರಮವನ್ನ ಮೆರೆದು ಪರಕೀಯರನ್ನ ಇದರಿಂದ ಓಡಿಸ್ಲಿಕ್ಕೆ ಕೆಲಸ ಮಾಡಿದ್ದಾರೆ, ಪರಾಕ್ರಮವನ್ನ ಮೆರೆದಿದ್ದಾರೆ. ಅಂತಹ ಪರಂಪರೆ ನಮ್ದು, ಅಂತಹ ಪರಂಪರೆ ನಮ್ದು. ಈ ನೆಲದ ಸ್ವಾತಂತ್ರ್ಯ ವೀರ ಕೆದಂಬಾಡಿ ರಾಮಯ್ಯ ಗೌಡರನ್ನ ನೆನಪು ಮಾಡಿಕೊಳ್ಳೇಬೇಕು. ಯಾವಾಗ ಮೌಂಟ್ ಬ್ಯಾಟನ್ ಏನು ಕಾಯ್ದೆ ತರ್ತಾನೆ, ರೈತರು ಏನು ಧಾನ್ಯಗಳನ್ನ ಟ್ಯಾಕ್ಸ್ ರೂಪದಲ್ಲಿ ಧಾನ್ಯಗಳನ್ನ ಕೊಡ್ತಾ ಇದ್ರು, ಅದರ ಬದಲಿಗೆ ಹಣವನ್ನ ಕೊಡಬೇಕು ಅಂತ ರೈತರನ್ನ ಪೀಡಿಸಿದಾಗ ಇದೇ ನೆಲದಿಂದ ಬ್ರಿಟಿಷರನ್ನ ಕುದುರೆಯಲ್ಲಿ ನಮ್ಮ ಸೈನಿಕರು ಓಡಿಸಿಕೊಂಡು, ಸ್ವಾತಂತ್ರ್ಯ ಹೋರಾಟಗಾರರು ಓಡಿಸಿಕೊಂಡು ಬಾವುಟ ಗುಡ್ಡೆಯವರೆಗೆ ಹೋಗಿದ್ರು. ಅಂತಹ ರಾಮಯ್ಯಗೌಡರ ನೆಲ ಇದು, ಅವ್ರು ನೆನೆಸ್ಕೊಳ್ಳಬೇಕು. ಯಾವಾಗ ಗ್ರೀಕ್ನ ಆ ಹೆಣ್ಣು ಮಗಳು ದಾಳಿಯನ್ನ ಹೆಣ್ಣು ಮಗಳನ್ನ ಸೋತು ಹೋಗ್ತಾನೋ, ಓಡು ಹೋಗುವ ಸಂದರ್ಭದಲ್ಲಿ ಪುರೂರವನ ಕೈಯಿಂದ ಮತ್ತೊಮ್ಮೆ ಸೋತು ಈ ನೆಲದಲ್ಲಿ ಅರಿಸ್ಟಾಟಲ್ ಹೇಳಿದ ಅವನಿಗೆ ಬರ್ಬೇಕಿದ್ರೆ, ನೋಡು ಭಾರತ ಸುಲಭ ಅಲ್ಲ ಅಂತ, ಭಾರತ ಸುಲಭ ಅಲ್ಲ ಅಂತ ಹೇಳಿದ. ಮತ್ತೆ ಸೋತು ಹೋದ ಅಲೆಕ್ಸಾಂಡರ್, ವಿಶ್ವವನ್ನ ಗೆದ್ದ ಅಲೆಕ್ಸಾಂಡರ್ ಭಾರತವನ್ನ ಗೆಲ್ಲಿಕ್ಕಾಗದೆ ವಾಪಸ್ ಹೋಗ್ತಾನೆ. ಭಾರತಕ್ಕೆ ಮೊಹಮ್ಮದ್ ಗಜ್ನಿ, ಮೊಹಮ್ಮದ್ ದಾಳಿ ಗೋರಿ ದಾಳಿ ಮಾಡಿದ್ದಾರೆ. ಪಠ್ಯ ಪುಸ್ತಕದಲ್ಲಿ ಓದಿದ್ದೇವೆ, ಮೊಹಮ್ಮದ್ ಗೋರಿ ದಾಳಿ ಮಾಡಿದ, ಪೃಥ್ವಿರಾಜ್ ಚೌಹಾನನ ಹೆಸರು ಕಾಣಲೇ ಇಲ್ಲ. ಮೊಹಮ್ಮದ್ ಗೋರಿ ದಾಳಿ ಮಾಡ್ತಾನೆ, ನಮ್ಮ ಸಂಪತ್ತನ್ನ ಲೂಟಿ ಮಾಡ್ತಾನೆ ಅಂತ. ಅವನು ನಮ್ಮ ವಿಗ್ರಹವನ್ನು ಭಂಜನೆ ಮಾಡಿದನು, ನಮ್ಗೆ ತಿಳಿಸ್ಲೇ ಇಲ್ಲ. ಮೊಟ್ಟ ಮೊದಲಿಗೆ ಸಾವಿರದ ಇನ್ನೂರರಲ್ಲಿ ಮುಲ್ತಾನಿನ, ಅಂದ್ರೆ ಈಗಿನ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ಮಧ್ಯದಲ್ಲಿರುವಂತಹ ಮುಲ್ತಾನ ಅಥವಾ ಮೂಲಸ್ಥಾನದಲ್ಲಿರುವಂತಹ ಸೂರ್ಯನ ವಿಗ್ರಹಕ್ಕೆ, ಸೂರ್ಯನ ದೇವಸ್ಥಾನಕ್ಕೆ ಮೊಹಮ್ಮದ್ ಕಾಸಿಂ ಅನ್ನೋನು ಮೊದಲ ಬಾರಿಗೆ ದಾಳಿ ಮಾಡ್ತಾನೆ. ಅತ್ಯಂತ ಸುಂದರವಾದ ವಿಗ್ರಹ, ಗರ್ಭಗುಡಿಯಲ್ಲಿ ರತ್ನ ಖಚಿತವಾದಂತಹ ಗರ್ಭಗುಡಿ, ಆ ಕಾಷ್ಟಶಿಲ್ಪ, ಮರದ ಶಿಲ್ಪ ಸೂರ್ಯನದ್ದು, ಅದರಲ್ಲಿ ಎಮರಾಲ್ಡ್ ವಜ್ರಗಳಿಂದ ಕಂಗೊಳಿಸ್ತಾ ಇತ್ತಂತೆ. ಅತ್ಯಂತ ಶ್ರೀಮಂತ ದೇವಸ್ಥಾನ. ಅದರ ಮೇಲೆ ಒಂದು ದಾಳಿ ಮಾಡ್ತಾನೆ. ಆ ದಾಳಿ ದಾಳಿ ಮಾಡಿದಾಗ ಅದಕ್ಕೆ ಸುತ್ತ ಕೋಟೆಯನ್ನ ಕಟ್ಟಿದ್ರು. ಆ ಕೋಟೆಯ ಒಳಗೆ ಹೋಗ್ಲಿಕ್ಕೆ ಆಗಿಲ್ಲ ಕಾಸಿಂಗೆ ಸೈನಿಕರ ಜೊತೆ. ಆದರೆ ಆದರೆ ಅದೇ ಜಾಗದಲ್ಲಿ ಹಿಂದೂ ಕುತಂತ್ರಿ ಹಿಂದುವಿನಿಂದಾಗಿ ದೇವಸ್ಥಾನಕ್ಕೆ ಒಳಗೆ ಬರುವ ನೀರಿನ ಸಂಪರ್ಕವನ್ನ ತೋರಿಸಿಕೊಟ್ಟ. ಆ ಸಂಪರ್ಕವನ್ನ ಕೆಡದಾಗ ಕೋಟೆಯ ಬಾಗಿಲು ತೆರಿಬೇಕಾಯ್ತು, ಆ ದೇವಸ್ಥಾನಕ್ಕೆ ದಾಳಿ ಆಯಿತು. ಬಂಧುಗಳೇ, ಬರೇ ಇತಿಹಾಸ ನಮ್ಗೆ ತೋರಿಸಿದ್ದು, ಪಠ್ಯ ಪುಸ್ತಕದ ಇತಿಹಾಸ ತೋರಿಸಿದವರು ದಾಳಿ ಮಾಡಿದ ನಮ್ಮ ಸಂಪತ್ತಿನ ಮೇಲೆ ಅಂತ. ನಮ್ಮ ದೇವಸ್ಥಾನದ ವಿಗ್ರಹಗಳು ಏನು ಮಾಡಿದ್ವು ಅವರಿಗೆ? ನಮ್ಮ ಜ್ಞಾನದ ಭಂಡಾರ ನಳಂದ ವಿಶ್ವವಿದ್ಯಾನಿಲಯ ಏನು ಮಾಡಿತ್ತು? ಅದನ್ನ ಬೆಂಕಿ ಕೊಟ್ರಲ್ವಾ? ಅವರು ದಾಳಿ ಮಾಡಿದ್ದು ನಮ್ಮ ಸಂಸ್ಕೃತಿಯನ್ನ ನಾಶ ಮಾಡಲಿಕ್ಕೆ, ನಮ್ಮ ದೇವಸ್ಥಾನ ವಿಗ್ರಹವನ್ನ ಭಂಜನೆ ಮಾಡ್ಲಿಕ್ಕೋಸ್ಕರವಾಗಿ. ಈ ನೈಜ ಇತಿಹಾಸವನ್ನ ತಿಳಿಸ್ಕೋಬೇಕಾಗಿದೆ. ಲವ್ ಜಿಹಾದ್, ಗೋಹತ್ಯೆ, ಮತಾಂತರ, ಲ್ಯಾಂಡ್ ಜಿಹಾದ್, ಇದಕ್ಕೆಲ್ಲ ಹಿಂದೂಗಳು ಜಾಗೃತಿ ಆಗ್ಬೇಕು. ನಮ್ಮ ಹೆಣ್ಣು ಮಕ್ಕಳು ಇತ್ತೀಚೆಗೆ ಒಂದು ಪ್ರಕರಣ ನಡೆಯಿತು, ವಿಸ್ಮಯ ಪ್ರಕರಣ ನಡೆಯಿತು. ತಂದೆನೋ ಕೂಲಿ ಕೆಲಸ ಮಾಡ್ಕೊಂಡು ಬದುಕ್ತಾ ಇದ್ರು, ಹೆಣ್ಮಗಳನ್ನ ಮಂಗಳೂರಿನ ಒಂದು ಕಾಲೇಜಿಗೆ ಹಾಕಿದ್ರು. ಇತ್ತೀಚೆಗೆ ಆಯ್ತು, ನಿನ್ನೆ ಮೊನ್ನೆ ನಾನು ಮೀಡಿಯಾದಲ್ಲಿ ಕೂತಿದ್ದೆ. ತಂದೆ ಬಿ ಸಿ ಎ ಕಲೀಲಿಕ್ಕೆ ಹಾಕಿದ್ರು, ಕಷ್ಟ ಆಯ್ತು ಪಾಪ ಅವ್ರಿಗೆ, ಕೈಯಲ್ಲಿ ಫೀಸ್ ಕಟ್ಲಿಕ್ಕೆ ಆಗಿಲ್ಲ. ಹೆಣ್ಣು ಮಗಳನ್ನ ಕರ್ಕೊಂಡು ಇನ್ನೊಂದು ಕಡೆ ಒಂದು ಕೆಲ್ಸಕ್ಕೆ ಹಾಕಿದ್ರು. ಮತ್ತೆ ಸ್ವಲ್ಪ ದುಡ್ಡು ಮಾಡ್ಕೊಂಡು ನೀನ್ ಕಲಿಯಮ್ಮ ಅಂತ. ಅಲ್ಲೊಬ್ಬ ಮುಸಲ್ಮಾನನ ಹುಡುಗಿಯನ ಪರಿಚಯ ಆಗ್ತದೆ. ಅವನ ಮೂಲಕ ಒಬ್ಬ ನಟೋರಿಯಸ್ ಕ್ರಿಮಿನಲ್ ಅಶ್ವಕ್ ಅನ್ನುವಂತಹ ಪರಿಚಯ ಆಗ್ತದೆ. ಅವನ ಮೇಲೆ ಹದಿನೈದು ಕೇಸ್ ಇರುತ್ತೆ. ಅವನು ಅಪಹರಣ ಮಾಡ್ತಾನೆ, ಅವರು ಕೂತ್ಕೊಂಡು ನಮ್ಮ ಕಾರ್ಯಾಲಯಕ್ಕೆ ಬರ್ತಾರೆ, ನಮ್ಮ ಹಿರಿಯರ ಮೂಲಕ ಸಾಂತ್ವನ ಹೇಳುವಂತ ಕೆಲಸ ಆಗತ್ತೆ, ಅವಳನ್ನು ಹುಡುಕಿಸಿ ಕೌನ್ಸಿಲಿಂಗ್ ಮಾಡಲಾಗತ್ತೆ. ಅವನು ಇವಳ ಮೇಲೆ ಹುಡುಕಿ ಕೊಡ್ಲಿಕ್ಕೆ ಕೇರಳ ಹೈಕೋರ್ಟಿಗೆ ದಾವೆ ಹಾಕ್ತಾನೆ. ಕೇರಳ ಹೈಕೋರ್ಟ್ನ ಜಡ್ಜ್ ಎರಡು ಗಂಟೆ ಸಮಯ ಕೊಡ್ತಾಳೆ ಅವಳಿಗೆ, ನೋಡಿ ಅವನ ಮೇಲೆ ಹದಿನೈದು ಕೇಸ್ ಇದೆ, ನಿನ್ನ ಜೀವನಕ್ಕೆ ಸುರಕ್ಷೆಗೆ ನೀನು ಆಲೋಚನೆ ಮಾಡ್ಕೋ ಅಂತ. ಹೆಣ್ಣು ಮಗಳು ಕೇಳಲಿಲ್ಲ, ಜಡ್ಜಿಗೆ ಧಮಕಿ ಹಾಕಿದ್ಲಂತೆ, ನೀವು ಒಂದು ವೇಳೆ ಅವನ ಜೊತೆ ನನಗೆ ಕೊಟ್ಟಿಲ್ಲ ಅಂದ್ರೆ ನಾನು ನಿಮ್ಮನ್ನ ನಾನು ಆತ್ಮಹತ್ಯೆ ಮಾಡ್ಕೊಳ್ತೇನೆ ಅಂತ. ಅಷ್ಟೇ ಅಲ್ಲ, ಮದುವೆ ಆಗಿದೆ ರೀಲ್ಸ್, ಅವನಿಗೆ ಆಲ್ರೆಡಿ ಮದುವೆ ಆಗಿದೆ, ಅದು ಕೂಡ ಲವ್ ಮ್ಯಾರೇಜ್, ಎರಡನೇ ಮದುವೆ. ಇದು ಲವ್ ಜಿಹಾದ್ ಅಲ್ಲದೆ ಮತ್ತಿನ್ನೇನು? ದೀಪ್ತಿ ಮಾರ್ಲ ಭಯೋತ್ಪಾದಕ ಚಟುವಟಿಕೆಗೆ ಸೇರ್ತಾಳೆ, ಆಶಾ ಆಯಿಷಾಗಿ ಭಯೋತ್ಪಾದಕಳಾಗ್ತಾಳೆ. ಹೆಣ್ಣು ಮಕ್ಕಳು ಜಾಗೃತಿ ಮಾಡ್ಬೇಕಲ್ವಾ? ಮುಸಲ್ಮಾನನ ಜೊತೆಗಲ್ಲ, ಮುಸಲ್ಮಾನ ಹುಡುಗಿಯರ ಜೊತೆಗೆಯೂ ಸಂಪರ್ಕ ಮಾಡುವಾಗ ವಿಸ್ಮಯ ಪರಿಸ್ಥಿತಿ ಬರಬಾರ್ದು. ಹಾಗಾಗಿ ಆಲೋಚನೆ ಮಾಡ್ಕೋಬೇಕು. ನಮ್ಮ ಹೆತ್ತವರು ಮಕ್ಕಳ ಮೇಲೆ ಕಾಳಜಿ ಇಡಬೇಕು. ದಯವಿಟ್ಟು ನಾನು ವಿನಂತಿ ಮಾಡ್ತಾ ಇದ್ದೇನೆ, ಸಂಸ್ಕಾರ ಕೊಡುವಂತಹ ಕೆಲಸ ಮಾಡುವ. ಮತ್ತೊಮ್ಮೆ ಭಾರ ಬಾಂಗ್ಲಾದ ಪರಿಸ್ಥಿತಿ ನಮಗೆ ಬರದ ಬಾರದ ರೀತಿಯಲ್ಲಿ ನಾವೆಲ್ಲರೂ ಜಾಗೃತಿಯನ್ನ ವಹಿಸಬೇಕು. ಹಾಗಾಗಿ ಈ ಇಂತಹ ಜಾಗೃತಿಯಾದಲ್ಲಿ ಮಾತ್ರ ಇಂತಹ ಕಾರ್ಯಕ್ರಮಗಳಿಗೆ ಒಂದು ನಿಜವಾದ ಅರ್ಥ ಸಿಗುತ್ತೆ.
ಶಿವಾಲಯ ವರ ಹಿಮಾಲಯ ಕಲಿಸೋಟಲಿನ ಜ್ವಾಲೆಯ ಕಿರಿಮೆ ಮಹಿಮೆಯ ಓಟಗಾಧಿಪ ದೈತ್ಯ ಮಾಡಿದ ವೈರಿಯ.
ಮೂರು ದಿಕ್ಕಿನ ಕಡಲ ತಡಿಯಿಂದೋಡಿ ಬನ್ನಿರಿ ಬನ್ನಿರಿ, ಮಲಗಿ ಉಕ್ಕಿನ ಕುಕ್ಕಲೊರೆಸುತ್ತ ಗೆಲುವು ನಿಶ್ಚಿತವೆನ್ನಿರಿ. ಮೂರು ದಿಕ್ಕಿನ ಕಡಲ ತಡಿಯಿಂದೋಡಿ ಬನ್ನಿರಿ ಬನ್ನಿರಿ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.